ಎಸ್, ಲೋಕ ತೀರ್ಪಿನಲ್ಲಿ ನಮ್ ಜೊತೆ ಮಾತನಾಡ್ಲಿಕ್ಕೆ ಬಿಜೆಪಿ ವಕ್ತಾರಾದಂತ ಮೋಹನ್ ಇದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ಎಸ್ ಮೋಹನ್ ಅವರೇ, ಈಗ ಏನ್ ಹೇಳ್ತೀರಾ ಈ ಒಂದು ಟ್ರೆಂಡ್ ಬಗ್ಗೆ? ಈ ಏನು ಒಂದು ಬಾರಿ ಮುನ್ನಡೆ ಹಿನ್ನಡೆಯನ್ನ ಪಡ್ಕೊಳ್ತಾ ಇದ್ದಾರೆ ಅಭ್ಯರ್ಥಿಗಳು, ಏನ್ ಹೇಳ್ತೀರಾ ಈ ಒಂದು ಟ್ರೆಂಡ್ ಬಗ್ಗೆ ಮೋಹನ್?
ನಮಸ್ತೆ ಎಲ್ರಿಗೂ, ವೀಕ್ಷಕರಿಗೆ ಮತ್ತೆ ನಿಮ್ಗೂ ಎಲ್ರಿಗೂ ನಮಸ್ತೆ. ಇಲ್ಲಿ ನಾವು ಕಳೆದ ಒಂದು ವರ್ಷದಿಂದ ಏನು ನಮ್ಮ ಪ್ರಯತ್ನ ಇತ್ತು, ಆ ಪ್ರಯತ್ನಕ್ಕೆ ನಮ್ಗೆ ಸರಿಯಾದ ಗುರಿಯನ್ನು ನಾವು 400 ಅಂತ ಏನು ಗುರಿ ಇಟ್ಕೊಂಡಿದ್ವಿ, ಆ ಗುರಿ ಹತ್ತ ನಾವು ದಾಪುಗಾಲು ಹಾಕೊಂಡು ನಮ್ಮ ಸರಿಯಾದ ಹೆಜ್ಜೆಗಳನ್ನ ನಾವು ಇಡ್ತಾ ಇದ್ದೀವಿ ಅಂತ ನನಗಂತೂ ಅನ್ನಿಸ್ತಾ ಇದೆ. ಇದು ಇನ್ನೂ ಆರಂಭಿಕದಲ್ಲೇ ನಮಗೆ 300 ಚಿಲ್ಲರೆ ಬಂದಿರೋದ್ರಿಂದ ಮಧ್ಯಾಹ್ನದ ಹೊತ್ತಿಗೆ ಸಂಪೂರ್ಣ ಫಲಿತಾಂಶಗಳು ಬರುವಷ್ಟೊತ್ತಿಗೆ ನಮ್ಮ ಪ್ರಾಮಾಣಿಕ ಗುರಿ ಏನಿತ್ತು 400 ದಾಟ್ತೀವಿ ಅನ್ನೋದ್ರಲ್ಲಿ ನಮ್ಗೆ ಯಾವುದೇ ನಿಸ್ಸಂಶಯ. ಮತ್ತು ನಮಗೆ ಬೆಂಬಲಿತ ಎಲ್ಲ ಮತದಾರರು ಸಹ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೀನಿ.
ಎಸ್ ಮೋಹನ್ ಅವರೇ,
ಇದರಲ್ಲಿ ಇನ್ನೊಂದು ವಿಶೇಷ ಅಂದ್ರೆ ಕರ್ನಾಟಕದಲ್ಲಿ ನಾವು 20ಕ್ಕೆ 28ರಲ್ಲಿ 20ರಲ್ಲಿ ಮುನ್ನಡೆ ಇದ್ದೀವಿ. ಅದರಲ್ಲೂ ಮುಖ್ಯಮಂತ್ರಿಗಳ ತವರು ಕ್ಷೇತ್ರ ಅಂತ ಮೈಸೂರು ಮತ್ತು ಉಪಮುಖ್ಯಮಂತ್ರಿಗಳ ಕ್ಷೇತ್ರವಾದಂತ ರಾಮನಗರ, ಇಲ್ಲಿ ಎರಡೂ ಕಡೆ ಬಿಜೆಪಿ ಮುನ್ನಡೆ ಬಂದಿರೋದು ಎಲ್ಲರೂ ಗಮನಿಸಬೇಕಾದಂತ ಮಹತ್ತರವಾದ ವಿಷಯ.
ಎಸ್ ಮೋಹನ್ ಅವರೇ, ಏನು ಈಗ ಒಂದು ಈಗ NDA ಕೂಡ ಅಷ್ಟು ಪೈಪೋಟಿಯನ್ನ ನೀಡ್ತಾ ಇರುವಂತದ್ದು, ನಿಮ್ಮ ಪ್ರಕಾರ ಬಿಜೆಪಿ 400 ಸೀಟನ್ನ ಬಾಚುತ್ತೆ ಅಂತ ಹೇಳ್ತೀರಾ?
ಖಂಡಿತವಾಗಿ ದಾಟತ್ತೆ. ಆರಂಭಿಕ ಮುನ್ನಡೆ ಅಷ್ಟೇ ಇದು. ಒಂದು ಗಂಟೆ ಕಾಲದಲ್ಲಿ ನಾವು 304 ಸ್ಥಾನಗಳನ್ನ ಈಗಾಗಲೇ ಮುನ್ನಡೆ ಮಾಡಿದ್ದೀವಿ. ಇನ್ನು ಬಹಳಷ್ಟು ಕ್ಷೇತ್ರಗಳಲ್ಲಿ ಅಲ್ಪ ಮತದಲ್ಲಿ ಅವರು ಕಾಂಗ್ರೆಸ್ ಅಥವಾ INDA ಕ್ಷೇತ್ರ ಮುನ್ನಡೆಯಲ್ಲಿದೆ. ನಾವು ಮಧ್ಯಾಹ್ನದ ಹೊತ್ತಿಗೆ ನಾವು 400 ಗುರಿ ಅಂತ ಏನು ನಮ್ಮ ಪ್ರಧಾನಮಂತ್ರಿಗಳಾದ ಮೋದಿ ಅವರು ಘೋಷಣೆ ಮಾಡಿದ್ರು, ಆ 400 ದಾಟೋದ್ರಲ್ಲಿ ಯಾವುದೇ ನಿಸ್ಸಂಶಯ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಎಸ್ ಮೋಹನ್ ಅವರೇ, ಇನ್ನು ಕರ್ನಾಟಕದಲ್ಲಿ ನೋಡೋದಾದ್ರೆ ಈಗ ಬಿಜೆಪಿ ಏನು 20 ಕ್ಷೇತ್ರಗಳಲ್ಲಿ ಮುನ್ನಡೆ ಇದೆ, ಇನ್ನು ಕಾಂಗ್ರೆಸ್ 8 ಕ್ಷೇತ್ರಗಳಿದೆ. ಎಲ್ಲ ಒಂದು ಕಡೆ ಅಂದ್ರೆ ಏನು ಸಂಜೆಯವರೆಗೆ ಆ ಬಿಜೆಪಿನ ಹಿಂದಕ್ಕೆ ಕಾಂಗ್ರೆಸ್ ಮುಂದೆ ಬರುತ್ತೆ ಅಂತೀರಾ ಅಥವಾ ಇನ್ನೂ ಬಿಜೆಪಿ ಹೆಚ್ಚಿನ ಸ್ಥಾನಗಳಲ್ಲಿ ಗೆಲ್ತಾರೆ ಅಂತೀರಾ?
ನಾವು ಕಳೆದ ಬಾರಿ ನಿಮಗೆ ಗೊತ್ತಿದ್ದಂಗೆ 25 ಸ್ಥಾನಗಳನ್ನ ಬಿಜೆಪಿ ಗೆದ್ದಿತ್ತು. ನಾವೀಗಾಗಲೇ 20 ಸ್ಥಾನಗಳಲ್ಲಿ ಮುನ್ನಡೆಯಲ್ಲಿದ್ದೀವಿ. ಕೇವಲ 5 ಸ್ಥಾನಗಳ ಹಿನ್ನಡೆ ಅಷ್ಟೇ ನಾವೀಗ ಆರಂಭಿಕ ಹಿನ್ನಡೆ ಇರೋದು. ಮಧ್ಯಾಹ್ನದಷ್ಟಿಗೆ ಸಂಪೂರ್ಣ ಫಲಿತಾಂಶ ಬರೋಷ್ಟೊತ್ತಿಗೆ ನಮ್ಮ 25 ಸ್ಥಾನಗಳ ಏನು ನಾವು ಕಳೆದ ಬಾರಿ ಗೆದ್ದಿದ್ವಿ, ಆ 25 ಸ್ಥಾನಗಳನ್ನ ಉಳಿಸ್ಕೊಳ್ಳೋದ್ರಲ್ಲಿ ಯಾವುದೇ ಅನುಮಾನ ಬೇಡ. ನಾನು ಆಗ್ಲೇ ಹೇಳ್ದಂಗೆನೆ ಮುಖ್ಯಮಂತ್ರಿಗಳು ತಮ್ಮ ಸ್ವಕ್ಷೇತ್ರ ನಮ್ಮ ಮೈಸೂರು ಕ್ಷೇತ್ರದಲ್ಲಿ ಎಷ್ಟು ಪ್ರಚಾರವನ್ನು ಮಾಡಿದ್ರು, ಎಷ್ಟು ಬಾರಿ ಮೈಸೂರಿಗೆ ಬಂದ್ರು ಅನ್ನೋದು ಗೊತ್ತಿದೆ. ಅದೇ ರೀತಿ DK Shivakumar ಅವರ ಪ್ರತಿಷ್ಠೆಯನ್ನು ಪಣಕ್ಕಿದ್ದಂತ ಬೆಂಗಳೂರು ಗ್ರಾಮಾಂತರ ಅಂದ್ರೆ ರಾಮನಗರ ಸೇರ್ತಕ್ಕಂತ, ಕನಕಪುರ ರಾಮನಗರ ಸೇರ್ತಕ್ಕಂತ ಬೆಂಗಳೂರು ಉತ್ತರದಲ್ಲಿ ಡಿ.ಕೆ. ಸುರೇಶ್ ಅವರಿಗೆ ಹಿನ್ನಡೆ ಆಗಿರೋದು ಕಾಂಗ್ರೆಸ್ನ ಕರ್ನಾಟಕದಲ್ಲಿ ನೇತೃತ್ವ ವಹಿಸತಕ್ಕಂತ ಡಿ.ಕೆ. ಶಿವಕುಮಾರ್ ಮತ್ತು ಸಿದ್ದರಾಮಯ್ಯ ಅವರ ಅತಿ ದೊಡ್ಡ ಹಿನ್ನಡೆ ಅದು ಅಂತ ನಾನು ಘೋಷಣೆ ಮಾಡ್ಲಿಕ್ಕೆ ಇಷ್ಟಪಡ್ತೇನೆ.
ಎಸ್ ಎಸ್ ಮೋಹನ್ ಅವರೇ, ಈಗಾದ್ರೆ ಕೊನೆಯದಾಗಿ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಲೋಕ ತೀರ್ಪು ಕಾರ್ಯಕ್ರಮದಲ್ಲಿ?
ಎಲ್ಲ ನಾನು ನಮ್ಮನ್ನ ಬೆಂಬಲಿಸಿದ ಎಲ್ಲ ಮತದಾರರಿಗೂ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ನಮ್ಮ ಪ್ರಧಾನಮಂತ್ರಿ ಮೋದಿಗಳ 400 ಸ್ಥಾನಗಳೊಂದಿಗೆ ಇನ್ನು ಕೆಲವೇ ದಿನಗಳಲ್ಲಿ ಮತ್ತೊಮ್ಮೆ ಮೂರನೇ ಬಾರಿಗೆ ಹ್ಯಾಟ್ರಿಕ್ ಮುಖ್ಯಮಂತ್ರಿ ಪ್ರಧಾನಮಂತ್ರಿ ಆಗೋದ್ರಲ್ಲಿ ಯಾವುದೇ ಅನುಮಾನವಿಲ್ಲ. ಮತ್ತೆ ಭಾರತ ಜಗತ್ತಿನ ಅತ್ಯಂತ ಬಲಿಷ್ಠ ರಾಷ್ಟ್ರಗಳಲ್ಲಿ ಒಂದಾಗಿ ಮುನ್ನಡೆಯೋದ್ರಲ್ಲಿ ಪ್ರಧಾನಮಂತ್ರಿ ಮೋದಿ ಅವರು ತಮ್ಮ ಛಾಪನ್ನ ಮೂಡಿಸ್ತಾರೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಎಸ್ ಮೋಹನ್ ಅವರೇ, ಧನ್ಯವಾದಗಳು ನಿಮ್ಮೆಲ್ಲ ಮಾಹಿತಿಗಾಗಿ.
ಧನ್ಯವಾದ, ಧನ್ಯವಾದ ಎಲ್ರಿಗೂ.